Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಸಿಎಂ ಸಿದ್ದರಾಮಯ್ಯನವರನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ಹೋಲಿಸಿ ಮಾತನಾಡಿದ ವಿಚಾರ ಈಗ ರಾಜ್ಯ ರಾಜಕೀಯದಲ್ಲಿ ಜಟಾಪಟಿಗೆ ಕಾರಣವಾಗಿದೆ. ಅದು ಕೂಡ ಸಿದ್ದರಾಮಯ್ಯ ಅವರ ಪುತ್ರರೇ ಅಂತ ಹೇಳಿಕೆಯನ್ನು ಕೊಟ್ಟಿರೋದು ವಾಗ್ಯುದ್ಧಕ್ಕೆ ಕಾರಣ.
ನಾಲ್ವಡಿ ಕೃಷ್ಣರಾಜ ಒಡೆಯರ್ ನಮ್ಮ ನೆಲದ ಹೆಬ್ಬೇರು. ಕೃಷ್ಣರಾಜ ಒಡೆಯರ್ ತಮ್ಮ ಭಂಡಾರವನ್ನ ಅಡವಿಟ್ಟು ನಾಡನ್ನ ಕಟ್ಟಿದ ರೀತಿ ಇಂದಿಗೂ ಅಜರಾಮರ. ಆದ್ರೆ ಸಿಎಂ ಸಿದ್ದರಾಮಯ್ಯರ ಪುತ್ರ ಯತೀಂದ್ರ ರಾಜರ್ಷಿ ಒಡೆಯರ್ಗೆ ಸಿದ್ದರಾಮಯ್ಯರನ್ನ ತುಲನೆ ಮಾಡಿದ್ದೇ ರಾಜ್ಯದಲ್ಲಿ ಬಹುದೊಡ್ಡ ಚರ್ಚೆಗೆ ಕಾರಣವಾಗ್ತಿದೆ. ಅಂದಹಾಗೆ ಯತೀಂದ್ರ ಏನ್ ಹೇಳಿದ್ರು ಅನ್ನೋದನ್ನ ಮೊದಲಿಗೆ ತೋರಿಸ್ತೀವಿ ನೋಡಿ.
ಇವತ್ತು ಮೈಸೂರಿಗೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದಾಗಂತ ಕೊಟ್ಟಂಥ ಅನುದಾನಗಳು ಬಿಟ್ಟರೆ ಬೇರೆ ಇನ್ಯಾವ ಅನುದಾನಗಳು ಕೂಡ ಬಂದಿಲ್ಲ. ಸೊ ನಾಲ್ವಡಿ ಕೃಷ್ಣರಾಜ ಮಹಾರಾಜರು ಎಷ್ಟು ಮೈಸೂರಿಗೆ ಡೆವಲಪ್ಮೆಂಟ್ ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚು ಅಥವಾ ಅದರಷ್ಟೇ ಅನುದಾನನ ನಮ್ಮ ಸರ್ಕಾರ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಕೊಟ್ಟಿದೆ.
ಹೀಗೆ ಯತೀಂದ್ರ ಮೈಸೂರಿಗೆ ಸಿದ್ದರಾಮಯ್ಯ ನಾಲ್ವಡಿಯವರಿಗಿಂತ ಹೆಚ್ಚು ಕೆಲಸ ಮಾಡಿದ್ದಾರೆ ಅನ್ನೋ ಮಾತಿಗೆ ಪ್ರತಿಕ್ರಿಯಿಸಿದ ಸಚಿವ ಎಂಬಿ ಪಾಟೀಲ್, ಸಿದ್ದರಾಮಯ್ಯ Mysuru ಭಾಗಕ್ಕಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ಕೊಡುಗೆ ಕೊಟ್ಟಿದ್ದಾರೆ ಅಂದಿದ್ದಾರೆ.
ನಾಲ್ವಡಿ ಕೃಷ್ಣರಾಜ ಒಡೆಯರವರು ಈ ಅದು ಹಳೆ Mysuru ಭಾಗ ಅಂತ ಏನಂತೀವಿ ನಾವು, ದಕ್ಷಿಣ ಕರ್ನಾಟಕಕ್ಕೆ ತಮ್ಮದೇ ಆದಂಥ ಸೇವೆಯನ್ನು ಕೊಟ್ಟಿದ್ದಾರೆ. Kannambadi dam, Indian Institute of Science ಎಲ್ಲನೂ ಕೂಡ ಮಾಡಿದ್ದಾರೆ. ಅದೇ ರೀತಿ ಸನ್ಮಾನ್ಯ ಸಿದ್ದರಾಮಯ್ಯನವರು Mysuru ಭಾಗ ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ಅವ್ರ ಕೊಡುಗೆಯನ್ನು ಕೊಟ್ಟಿದ್ದಾರೆ.
ಇದೇ ವಿಚಾರವಾಗಿ ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಸಚಿವ ಸತೀಶ್ ಜಾರಕಿಹೊಳಿ, ಸಿದ್ದರಾಮಯ್ಯ ಸಮಾಜ ಸುಧಾರಕ. ಕಳೆದ 30 ವರ್ಷಗಳಲ್ಲಿ ಸಿದ್ದರಾಮಯ್ಯ ಅನೇಕ ಕೆಲಸ ಮಾಡಿದ್ದಾರೆ. ಆ ಹಿನ್ನೆಲೆ ಅವರನ್ನ ಒಡೆಯರ್ಗೆ ಹೋಲಿಕೆ ಮಾಡಿರಬಹುದು ಅಂದಿದ್ದಾರೆ.
ಅವರು ಸಮಾಜ ಸುಧಾರಕರು, ಇವರು ಸಮಾಜ ಸುಧಾರಕರೇ. ಅವ್ರು 100 ವರ್ಷದಿಂದ ಮೀಸಲಾತಿ ಕೊಟ್ಟು ಕೆಳ ಸಮುದಾಯನ ಮೇಲಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡುವಂಥ ಒಬ್ಬ ಮಹಾನ್ ವ್ಯಕ್ತಿ ಒಡೆಯರವರು. ಅದಕ್ಕೆ ಈಗಿನ ಈ ಒಂದು 30 ವರ್ಷಗಳಲ್ಲಿ ಇಲ್ಲಿವರೆಗೆ ಅದೇ ಕೆಲಸನ ಸಿದ್ದರಾಮಯ್ಯವ್ರು ಮಾಡಿದ್ದಾರೆ. ಹಂಗೇನೋ ಹೋಲಿಕೆ ಮಾಡಿರ್ಬೇಕು, ಅದೇನು ಹೋಲಿಕೆ ಮಾಡಬಾರ್ದು ಅಂತ ಹಂಗೇನ ಹೇಳಲಿಕ್ಕಾಗೋಲ್ಲ.
ಆದರೆ ಯತೀಂದ್ರ ಮಾತು ವಿಪಕ್ಷಗಳಿಗೆ ಇಷ್ಟವಾಗಿಲ್ಲ. ಎಲ್ಲಿಯ ನಾಲ್ವಡಿ, ಎಲ್ಲಿಯ ಸಿದ್ದರಾಮಯ್ಯ ಅಂತ BJP ಪ್ರಶ್ನಿಸಿದೆ. ಇನ್ನು ವಿಜಯಪುರದಲ್ಲಿ ಯತೀಂದ್ರ ವಿರುದ್ಧ ಕಿಡಿಕಾರಿದ ಯತ್ನಾಳ್, ಮೈಸೂರಿನ ಮಹಾರಾಜರು ಚಿನ್ನಾಭರಣ ಮಾರಾಟ ಮಾಡಿ ಕೆಆರ್ಎಸ್ ಜಲಾಶಯ ಕಟ್ಟಿದ್ದಾರೆ. ಸಿದ್ದರಾಮಯ್ಯ ಏನಾದ್ರೂ ಮಾರಿದ್ದಾರಾ? ಅವ್ರು ಮೂಡಾ ಸೈಟ್ ಹೊಡ್ಕೊಂಡು ಹೋಗಿದ್ದಾರೆ ಅಂತ ಕುಟುಕಿದ್ದಾರೆ.
Mysuru ಮಹಾರಾಜರು ತಮ್ಮ ಎಲ್ಲ ಒಡವೆ ಬಂಗಾರಗಳನ್ನು ಮಾರಿ ಇವತ್ತು ಕೃಷ್ಣರಾಜ ಸಾಗರ ಕಟ್ಟಿದ್ರು. ಸಿದ್ದರಾಮಯ್ಯ ಏನಾರು ಮಾರ್ಯಾರೇನ್ರಿ? ಇದ್ದು ಮೈಸೂರಿನ ಮೂಡೋದಾಗ ಎಲ್ಲ ಪ್ಲಾಟೇ ಹೊಡ್ಕೊಂಡು ಹೋಗ್ಯಾರ. ಅವ್ರು ಏನು ಅವ್ರ ಮಗ ತೀರಾ ಹಾದಿ ಬಿಟ್ಟು ಮಾತಾಡಕತ್ತಾನ್ರಪ್ಪ. ಏನಾರು ಸ್ವಲ್ಪ ಶಾಣ್ಯದಾನ ತಿಳ್ಕೊಂಡಿದ್ದೀವಿ ನಾವು. ಪೂರ್ತಿ ನಮ್ಮ Mysuru ಮಹಾರಾಜಕ್ಕಿಂತ ಭಾರಿ ನಮ್ಮ ಅಪ್ಪ ಮಾಡ್ಯಾನ.
ಇನ್ನು ಮೈಸೂರಿಗೆ ನಿಮ್ಮ ಅಪ್ಪನ ಕೊಡುಗೆ ಏನ್ ಹೇಳಿ ಅಂತ ಪ್ರಶ್ನಿಸಿರೋ ಪ್ರತಾಪ್ ಸಿಂಹ, 10 ವರ್ಷ ಸಿದ್ದರಾಮಯ್ಯ ಸಿಎಂ ಸ್ಥಾನದಲ್ಲಿದ್ರೆ ನಾಡದೇವತೆ ಚಾಮುಂಡಿ ದೇವಿಗಿಂತ ದೊಡ್ಡವರಾಗ್ತಾರೆ ಅಂತ ವ್ಯಂಗ್ಯವಾಡಿದ್ದಾರೆ.
ನಾಡನ್ನು ಬೆಳಗಿದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರಿಗಿಂತ ನಮ್ಮ ಅಪ್ಪನೇ ದೊಡ್ಡವರು ಅಂತ ಹೇಳಿ ಯತೀಂದ್ರ ಹೇಳ್ತಾ ಇದ್ದಾರೆ. ದೇವರಾಜ ಅರಸು ಅವ್ರಿಗಿಂತ ದೊಡ್ಡವರಾದರು, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ ದೊಡ್ಡ ಕೊಡುಗೆ ಕೊಟ್ಟಿರೋರಾಗಿದ್ದಾರೆ. ಇನ್ನು ಸ್ವಲ್ಪ ದಿನ ಹಿಂಗೆ ಹೋಯ್ತು ಅಂತಂದರೆ, ಎಲ್ಲರೂ 10 ವರ್ಷ ಮುಖ್ಯಮಂತ್ರಿ ಆಗಿ ಏನಾದ್ರು ಕಂಪ್ಲೀಟ್ ಆಯಿತು ಅಂತಂದರೆ, ದೇವರಾಜ ಅರಸು ನಾಲ್ವಡಿ ಮಾತ್ರ ಅಲ್ಲ, ನಾಡದೈವತೆ ಚಾಮುಂಡೇಶ್ವರಿಗಿಂತ ತಾನೇ ದೊಡ್ಡವನು ಅಂತ ಹೇಳ್ಕೊಬಿಡ್ತಾರೆ.
ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹಾಗೂ ಸಿದ್ದರಾಮಯ್ಯಗೆ ತುಲನೆ ಮಾಡೋದು ರಾಜಕೀಯ ಆರೋಪ ಪ್ರತ್ಯಾರೋಪಗಳನ್ನ ಬದಿಗಿಟ್ಟು ನೋಡಿದಾಗ ಇಬ್ರು ಬೇರೆ ಬೇರೆ ಕಾಲಘಟ್ಟದಲ್ಲಿರುವವರು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸಂಪೂರ್ಣ ಸ್ವತಂತ್ರರಾಗಿ ಆಡಳಿತ ನಡೆಸಿದ್ರೆ, ಸಿದ್ದರಾಮಯ್ಯ ಸಂಯುಕ್ತ ರಾಜ್ಯಾಡಳಿತ ಮತ್ತು ಚುನಾವಣಾ ವ್ಯವಸ್ಥೆಯಲ್ಲಿ ಕೆಲಸ ಮಾಡಿದವರು. ಹೀಗಾಗಿ ಇಬ್ಬರ ಮೌಲ್ಯಮಾಪನ ಒಂದೇ ತಕಡಿಯಲ್ಲಿ ಮಾಡೋದು ಸೂಕ್ತವಲ್ಲ. ರಾಜಕೀಯದ ನಾಲಿಗೆಯಿಂದಾಡೋ ಮಾತುಗಳಿಗೆ ಅಬ್ಬರಿಸಬಹುದೇ ವಿನಃ ಇತಿಹಾಸ ಪುಟದಲ್ಲಿ ಇದಕ್ಕೆ ಹೆಚ್ಚು ಸ್ಥಾನವಿಲ್ಲ ಅನ್ನೋದೇ ಸತ್ಯ. Bureau report, TV9.